ಓಂ ಸಾಯಿರಾಮ್. ಎಲ್ಲರಿಗೂ ನಮಸ್ಕಾರ. ಬಾಬಾನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಎಂದು ಪ್ರಾರ್ಥಿಸಿ ಇವತ್ತಿನ ವಿಡಿಯೋದಲ್ಲಿ ಬಾಬಾರವರ ದಿವ್ಯ ಮಂತ್ರದ ಬಗ್ಗೆ ತಿಳಿಸ್ತೀನಿ. ಬಾಬಾರವರೇ ಸ್ವತಃ ಹೇಳಿದ್ದಾರೆ, ಯಾರು ನನ್ನ ನಂಬಿ ಈ ಮಂತ್ರ ಪಠಿಸುತ್ತಾರೋ ಅವರನ್ನು ಸದಾ ಕಾಪಾಡುತ್ತೇನೆ ಮತ್ತು ಆಶೀರ್ವದಿಸುತ್ತೇನೆ ಎಂದು. ಆದ್ದರಿಂದ ನಂಬಿಕೆ ಮತ್ತು ಶ್ರದ್ಧೆಯಿಂದ ಪಠನೆ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಏಕೆಂದರೆ ನನ್ನ ಜೀವನದ ಅನುಭವನೇ ನಾನು ಹೇಳಬೇಕು ಅಂದರೆ ತುಂಬ ನನ್ನ ಲೈಫಲ್ಲಿ ತುಂಬ ಪವಾಡ ಮಾಡಿದೆ ಈ ಮಂತ್ರ. ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರರಿಂದ ಐದು ಗಂಟೆ ಬ್ರಾಹ್ಮಿ ಮುಹೂರ್ತ, ಈ ಟೈಮಲ್ಲಿ ಎದ್ದು ಕೈಕಾಲು ಮುಖ ತೊಳೆದು ಒಂದು ಮಣೆ ಹಾಕ್ಕೊಂಡು ಬಾಬಾರವ್ರ ಮುಂದೆ ಒಂದು ದೀಪ ಹಚ್ಚಿ ಈ ಮಂತ್ರ ಪಠನೆ ಮಾಡಿ, ಖಂಡಿತವಾಗ್ಲೂ ಎಂಥದ್ದೇ ಕಷ್ಟ ಇದ್ರೂ ಮಂಜಿನಂತೆ ಕರಗುತ್ತೆ. ಏಕೆಂದರೆ ನನ್ನ ಜೀವನದಲ್ಲಿ ನನ್ನೆಲ್ಲ ಕಷ್ಟಗಳು ಪೂರ್ತಿ ಹೋಗಿದೆ ಅಂತ ಹೇಳೋಕ್ಕಾಗಲ್ಲ, ಎಷ್ಟೋ ನೆಮ್ಮದಿಯಿಂದ ಇದ್ದೀನಿ. ತುಂಬ ನೆಮ್ಮದಿ ಇರಲಿಲ್ಲ, ಮಾನಸಿಕ ಹಿಂಸೆಯಿಂದ ನಂಗೆ ತುಂಬ ತೊಂದರೆ ಆಗ್ತಿತ್ತು. ಬಟ್ ಈ ಮಂತ್ರ ನನ್ನ ಲೈಫಲ್ಲಿ ತುಂಬ ಸಹಾಯ ಮಾಡಿದೆ. Thank you so much Sayappa ಅಂತಲೇ ಹೇಳ್ತೀನಿ. ಏಕೆಂದರೆ ಅವರನ್ನು ನಂಬಿದವ್ರನ್ನ ಅವ್ರು ಯಾವತ್ತೂ ಕೈ ಬಿಡೋದಿಲ್ಲ, ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಆದರೆ ನಂಬಿಕೆ, ಶ್ರದ್ಧೆ ಮತ್ತು ಸಬೂರಿ ಇರಬೇಕು ಅಷ್ಟೇ. ಈ ಮಂತ್ರ ಹೇಗಿದೆ: ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಈ ಮಂತ್ರನ ಪಠನೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.